ಎಸ್ ಐ ಟಿಗೆ ನನಗೆ ಕರೆದಿದ್ರು ಎಸ್ ಐ ಟಿ ಕಚೇರಿ ಮೆಟ್ಲು ಹತ್ತಿದ ಕೂಡ ಎದೆ ಡವ ಡವನ್ನ ಶುರು ಆಯಿತು ಒಳಗಡೆ ಹೋದ ತಕ್ಷಣವೇ ಜಗತ್ತಿನ ಭೂಪಟ ತೋರಿಸಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದೆ ಜಗತ್ತಿನಲ್ಲಿ ಅಂತ ಕೇಳಿದರು ನಾನು ಒಂದು ನಂಬರ್ ಕೊಟ್ಟೆ ಆಮೇಲೆ ಮತ್ತೆ ಭೂಪಟ ತೋರಿಸಿ ಎಷ್ಟು ಕ್ರಿಶ್ಚಿಯನ್ ರಾಷ್ಟ್ರಗಳಿದೆ ಅಂತ ತೋರಿಸಿದರು ಹೇಳಿದರು ಆಮೇಲೆ ಯಾವ್ಯಾವ ಯಾವ ಯಾವ್ಯಾವ ಶೇಖು ಯಾವ್ಯಾವ ಪಾದ್ರಿ ದೇವಸ್ಥಾನವನ್ನು ಹಾಳು ಮಾಡಬೇಕು ಎಷ್ಟೆಷ್ಟು ದುಡ್ಡು ಕೊಟ್ಟರು ಅಂತ ಕೇಳಿದ್ರು ಅದನ್ನ ಪೂರ್ತಿಯಾಗಿ ನಾನು ಹೇಳಿದೆ ದಾಖಲೆ ಕೊಟ್ಟರು ಸರ್ ಯಾವುದು ಕೇಳಿದ್ರು ಎಕ್ಸೆಲ್ ಶೀಟ್ ಅಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಆಮೇಲೆ ಬುರುಡೆ ಯಾವ ಶೋರೂಮ್ ಇದ್ರೆ ತಂದಿದ್ದೀರಿ ಅಂತ ಕೇಳಿದ್ರು ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಅಂತ ಕೇಳಿದೆ ಯಾವ ಕಾರ್ಪೆಂಟರ್ ಪೇಂಟ್ ಹಚ್ಚಿದ್ದ ಆ ಪೇಂಟ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ಕೊಟ್ಟು ಬಂದಿದ್ದೀವಿ ಇಷ್ಟೇ ಅಲ್ಲ ಅಲ್ಲ ಇಷ್ಟೇ ಅಲ್ಲ ಸರ್ ಕಳೆದ ಕಳೆದ ಎರಡು ತಿಂಗಳಿನಿಂದ ಕಳೆದ ಎರಡು ತಿಂಗಳಿನಿಂದ ನಿಜವಾದ ಘಟನೆಗಳು ಏನು ನಡೆದಿದೆ ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಬಗ್ಗೆ ನಮ್ಗೆ ಪ್ರೀತಿ ಇದೆ ಎರಡು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ ಮಳೆ ಇರಲಿ ಬಿಸಿಲಿರಲಿ ಎಲ್ಲ ಕಡೆ ನೀವು ಓಡಾಡಿ ವರದಿ ಮಾಡ್ತಾಯಿದ್ದೀವಿ ವಾಸ್ತವ ವರದಿಯನ್ನು ಮಾಡಿ ನಮ್ಮ ಮೇಲೇನಾದರೂ ಟ್ರಾನ್ಸ್ಪೆರೆಸಿ ಇತ್ತಂತ ಹೇಳಿದರೆ ಈಗ ಹೇಳಿದ್ನಲ್ಲ ನೀವು ಅದೇ ಇದ್ದು ಅದೇ ಬೇಕಾನೆ ಕಾನ್ಸ್ಪಿರಸಿ ದೇವಸ್ಥಾನ ಹಾಳು ಮಾಡೋದು ದುಡ್ಡು ತಗೊಂಡ್ರು ಮುಸ್ಲಿಂ ರಾಷ್ಟ್ರದಿಂದ ದುಡ್ಡು ಬಂತು ಬುರುಡೆ ಯಾವನ ಕೊಟ್ಟನಂತೆ ಯಾವುದೂ ಕೂಡ ಬುರುಡೆ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟು ಬಂದಿದ್ದೀನಿ ಪ್ರತಿಯೊಂದಕ್ಕೂ ಕೂಡ ಕ್ಲಾರಿಫಿಕೇಷನ್ ಕೊಟ್ಟಿದ್ದೀವಿ ನಾವು ಆ ನಂತರ ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ಮೊಬೈಲ್ ಇದ್ದಂಥ ಸಂದರ್ಭದಲ್ಲಿ ಸುಳ್ಳು ಹೇಳೋಕ್ಕಾಗಲ್ಲ ನಾನು ಅಲ್ಲಿದ್ದೆ ಯಾರೋ ಇದ್ದರು ಹೇಳೋಕ್ಕಾಗಲ್ಲ ಸೊ ಅದು ಏನೇ ಇದ್ದರೂ ಕೂಡ ನಾವು ಹೇಳಿದ್ದೀವಿ ಮತ್ತು ಎಸ್ ಐ ಟಿನೂ ಕೂಡ ತುಂಬ ಚೆನ್ನಾಗಿ ಇನ್ವೆಸ್ಟಿಗೇಷನ್ ಇದೆ ಎಸ್ ಐ ಟಿನ ಫೇರಾಗಿ ಮಾಡ್ತಾ ಇದ್ದಾರೆ ಸೈಂಟಿಫಿಕ್ ಆಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅದನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ನಾನು ಎಲ್ಲರಿಗೂ ಕೇಳ್ತಾ ಇದ್ದೇನೆ ಇಲ್ಲಿ ಡಿಸ್ಕಷನ್ ಆಗಿದ್ದು ಕೂಡ ನಿಜವಾದ ಏನೇನು ಇದನ್ನು ನಡೀತಾ ಇದೆ ತನಿಖೆಯನ್ನು ನಡೀತಾ ಇದೆ ಅದರ ಬಗ್ಗೆ ನನ್ನ ಹತ್ತಿರ ಇರುವಂಥದ್ದು ಇವತ್ತು ಯಾರು ಕೂಡ ನನಗೆ ಬ ಅಂದರೆ ಏನೋ ಏನೋ ಒಂದು ಕ್ರೈಮ್ ಮಾಡಿದ್ದೀನಿ ಅಂತ ಕಳಿಸಿಲ್ಲ ಐ ಹ್ಯಾಡ್ ರಿಕ್ವೆಸ್ಟೆಡ್ ನಮ್ಮ ಹತ್ತಿರ ಇರುವಂಥ ಮಾಹಿತಿ ಏನಿದೆ ನಿಮಗೆ ನಾನು ಒಪ್ಪಿಸೋದಕ್ಕೆ ತಯಾರಿದ್ದೇನೆ ಅಂತ ಒಂದು ರೆಕರ್ ಬರಬೇಕು ಸೊ ದೇಹ ಅದಕ್ಕೆ ತಕ್ಷಣವೇ ಸ್ಪಂದಿಸಿದ್ದಾರೆ ನಮ್ಮನ್ನು ಕರೆದಿದ್ದಾರೆ ನನ್ನ ಹತ್ರ ಏನ್ ಮಾಹಿತಿ ಇದೆ ಅದನ್ನ ಶೇರ್ ಮಾಡಿದ್ದೀನಿ ಯಾರು ವಿಚಾರಣೆ ಮಾಡಿದ್ರೆ ತನಿಖೆ ಅಧಿಕಾರಿ ಅಧಿಕಾರಿಗಳು ಅದು ಅದನ್ನ ಬೇಡ ಯಾರು ಮಾಡಿದ್ರು ಅಂತ ಅದಕ್ಕೆ ಯಾವ ತರ ದಾಖಲೆಗಳು ಕೊಟ್ಟಿದ್ದೀರಿ ಸರ್ ನೀವು ಇವತ್ತು ತೋರಿಸಿದ್ದೀನಿ ಇಲ್ಲ ತೋರಿಸಿದ್ದೀನಿ ಅಲ್ಲ ಮೊದಲು ಕೊಟ್ಟಿದ್ದೀರಾ ದಾಖಲೆಗಳು ಇಲ್ಲ ಅಲ್ಲ ನೀವು ಲೀಡಿಂಗ್ ಕ್ವೆಶ್ಚನ್ ಮಾಡಬೇಡಿ ಅಲ್ಲಿ ಯಾವ ತರ ದಾಖಲೆ ಕೊಟ್ಟಿದ್ದೀರಾ ಏನು ದಾಖಲೆ ಕೊಟ್ಟಿದ್ದೀರಾ ಅಂತ ಇಲ್ಲಿ ನಡೀತಕ್ಕಂತಹ ಏನೇನು ಹಿಂದೆ ನಡೆದಿದೆ ಈಗ ಇವರು ಹೇಳ್ತಾ ಇದಾರೆ ಸಾಫ್ಟ್ ಕೂಡ ಕೊಡ್ತೀವಿ ಇಲ್ಲಿ ಪಂಚಾಯಿತಿಯಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ಹಗರಣಗಳು ನಡೀತಿದೆ ಹಗರಣ ಅಂದ್ರೆ ಅದು ಡೆವಲಪ್ಮೆಂಟ್ ಅಲ್ಲ ಹೆಣಗಳನ್ನ ಹೂತು ಹಾಕುವಲ್ಲಿ ಯಾವ ರೀತಿ ಅಕ್ರಮಗಳು ನಡೀತಾ ಇದೆ ವಿತ್ ಒನ್ ಬೈ ಒನ್ ಡಾಕ್ಯುಮೆಂಟ್ ಒಂದೊಂದು ಪೇಜ್ ಒಂದೊಂದು ಪುಟ ಸಹಿ ಹ್ಯಾಂಗೆ ಫೋರ್ಜರಿ ಮಾಡಿದ್ದಾರೆ ಫೋರ್ಜಡ್ ಮಾಡಿದ್ದಾರೆ ಹೆಣ ಹೂತವನ ಹಾಕಿದವ್ರು ಯಾರೋ ಆನ್ ರೆಕಾರ್ಡ್ ತೋರಿಸ್ರು ಯಾರೋ ಆ ವ್ಯಕ್ತಿಯ ಸಹಿ ಮಾಡಿದವನು ಇನ್ಯಾರೋ ಆ ತರ ಆಗಿದೆ ಅದನ್ನ ನಾವು ತೋರಿಸಿದ್ವಿ ಮೇ ಬಿ ಅವರು ಕೂಡ ನೋಡಿ ನಾವು ಇನ್ವೆಸ್ಟಿಗೇಷನ್ ಅಂತ ಹೇಳ್ತಾ ಇಲ್ಲ ನಮ್ಮ ಗಮನಕ್ಕೆ ಏನೇನು ಬಂದಿದೆ ಸಂಶಯಗಳು ಬಂದಿದೆ ಅದನ್ನ ಅಧಿಕಾರಿಗಳ ಗಮನಕ್ಕೆ ತಿಮ್ರೋಡಿ ಅವ್ರ ಮನೆಯಲ್ಲಿ ಪ್ರಶ್ನೆ ಕೇಳ ಇಲ್ಲ ಇಲ್ಲ ಅದು ತಿಮರುಡಿಯವ್ರ ಮನೆಯಲ್ಲಿ ಇದ್ದಿದ್ರಿ ಅಂತ ಅದು ಅವರಿಗೆ ಅವ್ರು ಇದು ಮಾಡ್ತಾರೆ ಆಗಿದೆ ನಾನು ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ದಯವಿಟ್ಟು ಎಲ್ಲಾ ಪತ್ರಕರ್ತರಿಗೆ ಮಾಧ್ಯಮಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಕಾನ್ಸ್ಪಿರಸಿ ಥೇರಿ ಇದ್ರೆ ಸುಖಾ ಸುಮ್ನೆ ಯಾರ್ಯಾರು ಏನೇನು ಹೇಳಿದ್ರು ಅಂತ ಹೇಳಿ ಅದೊಂದು ನೆರೇಷನ್ ಬಿಲ್ಡ್ ಅಪ್ ಮಾಡಬೇಡಿ ಹಂಗ ನಾವೇನಾದರೂ ತಪ್ಪು ಮಾಡಿದರೆ ನಮ್ಮ ದೇವರದು ಮಹೇಶ್ ಶೆಟ್ಟಿ ಅವರು ಬಂದು ಉತ್ತರ ಕೊಟ್ಟು ಹೋಗಿದ್ದಾರೆ ಅರೆಸ್ಟ್ ಆಗ್ತಿದ್ವಿ ನಾವು ಆನಂತರ ಇನ್ನೊಂದು ಪ್ರಮುಖ ನಿನ್ನೆ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿದೀವಿ ನಮ್ಮ ಬಗ್ಗೆ ಹಿಂಗೆ ಸುಳ್ಳು ಅಪಪ್ರಚಾರ ಮಾಡಿ ಜೈಲಿಗೆ ಹಾಕೋದಾದರೆ ನಾವು ಆಂಟಿಸಿಪೇಟರಿ ಬೇಲ್ ತಗೊಳ್ಳೋದಿಲ್ಲ ಅಂತ ನಾವು ತೀರ್ಮಾನ ಮಾಡಿದೀವಿ ಮಹಾತ್ಮ ಗಾಂಧೀಜಿಯ ತತ್ವವನ್ನು ಅದನ್ನು ಸರಿ ಸುಳ್ಳು ಹೇಳಿ ನಮಗೆ ಜೈಲಿಗೆ ಹಾಕ್ತಾರ ನಾವು ಆಂಟಿಸಿಪೇಟ್ರಿ ತಗೊಳ್ಳಲ್ಲ ಜೈಲಿಗೆ ಹಾಕ್ತಾರ ಹಾಕ್ಲಿ ನೋಡಿ ಎಲ್ಲಾ ದಾಖಲೆಗಳು ಕೂಡ ಅವ್ರ ಹತ್ರ ಇರ್ತದೆ ಆಲ್ರೆಡಿ ವೆರಿಫೈ ಮಾಡಿರ್ತಾರೆ ಏನಾದರೂ ಸಂಚೆ ಆಗಿದ್ರೆ ಏನಾದರೂ ಸುಳ್ಳು ಹೇಳಿದ್ರೆ ಅವ್ರು ನಮ್ಮನ್ನು ಕರೆಯೋದಲ್ಲ ನಾವಾಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ ಸರ್ ನಮ್ಮನ್ನು ಕರೆಯೋದು ನಾವು ಹೇಳಿದ್ವಿ ಇನ್ನೂ ಒಂದು ಹತ್ತು ಸಾರಿ ಕರೆದ್ರು ಕೂಡ ಬರ್ತೀವಿ ಅಂತ ಹೇಳಿ ಇಲ್ಲಿ ಅಕ್ರಮಗಳಾಗಿದ್ದು ನಿಜ ಸರ್ ಸಾಕಷ್ಟು ಜನ ಹೆಣ್ಮಕ್ಳು ಹತ್ತು ಹದಿನೈದು ಜನ ಹತ್ತು ಹದಿನೈದು ವರ್ಷದ ಹುಡುಗಿಯರು ಅವತ್ತಿಂದ ಅವತ್ತೇನೆ ದಫನ್ ಮಾಡ್ತಾರೆ ದಯವಿಟ್ಟು ಅದನ್ನ ಕನ್ಸಿಡರ್ ಮಾಡ್ರಿ ಇನ್ವೆಸ್ಟಿಗೇಷನ್ ಮತ್ತೆ ಈ ಮಾಧ್ಯಮದಲ್ಲಿ ಪ್ರಸಾರ ಮಾಡಬೇಕಾದ್ರೆ ನಮ್ಮ ಹತ್ರ ದಾಖಲೆಗಳಿದೆ ಪಂಚಾಯಿತಿ ಕೊಟ್ಟಂತ ಅಧಿಕೃತ ದಾಖಲೆಗಳಿದೆ ಅವತ್ತು ಡೆಡ್ ಬಾಡಿ ಬಿಡ್ತಾರೆ ಅವತ್ತೇದ ಫೋನ್ ಮಾಡ್ತಾರೆ ತ್ರೀ ನಾಟ್ ಟು ಮರ್ಡರ್ ಕೇಸ್ ಮಾಡ್ತಾರೆ ಅವತ್ತೇ ಫೋನ್ ಮಾಡ್ತಾರೆ ಸೊ ಅವು ಎಲ್ಲವೂ ಕೂಡ ಚರ್ಚೆಯ ವಿಷಯ ಆಗಬೇಕು ಅದಾದ್ಮೇಲೆ ಮತ್ತೆ ಏನಾದ್ರು ರಿಪ್ಲೈ ಕೊಟ್ಟರೆ ಅವರು ರಿಪ್ಲೈ ಕೊಟ್ಟು ಕೊಟ್ಟಾಗಿದೆ ಅವರು ಏನಾದ್ರೂ ಪ್ರಶ್ನೆ ಮಾಡಿದ್ರೆ ಇವತ್ತು ಅಂತ ಇಲ್ಲ ಇಲ್ಲ ಅದನ್ನ ನೋಡಿ ಏನಾದ್ರು ಕೂಡ ನಾವು ಒಬ್ಬ ಒಂದು ಎಸ್ ಐ ಟಿ ಆಗಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ನಾವು ನಂಬಿಕೆ ಇಡಬೇಕು ಹ ಅವರು ಅದ್ರಿಫಿಕೇಶನ್ಯ ಬಟ್ಟಿರೋದ್ ನಿಜಾನ ಸುಳ್ಳ ನನಗೆ ಗೊತ್ತಿಲ್ಲ ಈಗ ಚಿನ್ನಯ ಆರಂಭದಲ್ಲಿ ಹೇಳಿರುವ ಹೇಳಿಕೆಗಳು ಈಗ ಇನ್ವೆಸ್ಟಿಗೇಷನ್ ಅಲ್ಲಿ ಹೇಳ್ತಾ ಇರೋದೇನಾದ್ರೂ ಚೇಂಜಸ್ ಇದೆಯಾ ನೀವು ಮೊನ್ನೆ ಲೈವ್ ಬಂದಾಗ್ಲೂ ಅದನ್ನ ಮೆನ್ಶನ್ ಮಾಡಿದಿರಿ ಅಲ್ಲ ಅದಕ್ಕೆ ನೋಡಿ ಮುಂಚೆ ಒನ್ ಸಿಕ್ಸ್ಟಿ ಫೋರ್ ನಲ್ಲಿ ಏನ್ ಕೊಟ್ಟಿದ್ದ ಈಗ ಏನು ಚೇಂಜಸ್ ಆಗಿದೆ ನನಗನ್ಸಿದ ಮಟ್ಟಿಗೆ ಯಾವುದೇ ಮೇಜರ್ ಚೇಂಜಸ್ ಆಗಿಲ್ಲ ನನಗದ ಮಟ್ಟಿಗೆ ಹೌದಾ ಅವೆಲ್ಲವೂ ಕೂಡ ಕೆಲವು ಅನೇಕ ಒಂದಿಷ್ಟು ಕಟ್ಟುಕತೆಯೂ ಕೂಡ ಅದರಲ್ಲಿ ಬರ್ತಾ ಇದೆ ಅದನ್ನ ಆ ಕಟ್ಟುಕತೆ ನೋಡಿ ನಾನು ಸ್ಟೇಟ್ಮೆಂಟ್ ಕೊಡಕ್ ಆಗಲ್ಲ ಈಗ ಮತ್ತೊಂದು ಎಫ್ಐಆರ್ ಮಾಡಿದ್ದಾರೆ ಅದರಲ್ಲಿ ಹೇಳಿದ್ರೆ ಸುಳ್ಳು ಸಾಕ್ಷಿಗಳು ಸಂಗ್ರಹ ಮಾಡುವಂತದ್ದು ಅಥವಾ ಸೃಷ್ಟಿ ಮಾಡುವಂತದ್ದು ಅಲ್ಲ ಸರ್ ಒಂದ್ ನಿಮಿಷ ಮತ್ತೊಂದು ಎಫ್ ಐ ಆರ್ ಮಾಡಿದಾರ ಮಾಡಿದಾರ ಅಥವಾ ಹಳೆ ಎಫ್ ಐ ಆರ್ ನಲ್ಲಿ ಏನಾದ್ರೆ ಹೊಸ ಎಫ್ ಐ ಆರ್ ಅಂತ ಎರಡು ಕೂಡ ಬಹಳ ಡಿಫರೆನ್ಸ್ ಆಗುತ್ತೆ ಸರ್ ಅದನ್ನ ಎಲ್ಲವನ್ನು ಕೂಡ ನೋಡಿ ಇನ್ವೆಸ್ಟಿಗೇಷನ್ ಜಾರಿಯಲ್ಲಿ ಇರಬೇಕಾದ್ರೆ ಎಸ್ ಐ ಟಿನೇ ಅದರದ್ದು ತೀರ್ಮಾನ ತಗೊಳ್ತದೆ ನಮಗೆ ಎಸ್ ಐ ಟಿ ಮೇಲೆ ನಂಬಿಕೆ ಇದೆ ಎಲ್ಲರಿಗೂ ಒಂದೇ ಮಾತು ನಾನು ಹೇಳೋದು ದಯವಿಟ್ಟು ಎಸ್ ಐ ಟಿಗೆ ಫ್ರೀ ಅಂಡ್ ಫೇರ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅವಕಾಶ ನೀವು ಮಾಸ್ಕ್ ಮ್ಯಾನು ನಮ್ ಜೊತೆ ಇಲ್ಲ ನಮ್ ಜೊತೆ ಲಾಸ್ಟ್ ಟೈಮ್ ನೀವೇ ಹೇಳಿದ್ರಿ ಹಿಂದೆ ನಾವೇ ಹೌದು ನೀವು ನೀವು ವಾದಾನು ಮಾಡ್ತಿದ್ರಿ ಪರವಾಗಿ ಮೀನ್ಸ್ ನಿಜ ಹೌದು ಒಂದು ತನಿಖೆ ಆಗ್ಬೇಕು ಅಂತ ತನಿಖೆ ವೇಳೆ ಆತನ ಹೇಳ್ತಿರೋ ಸುಳ್ಳು ಅಂತ ಒಂದಷ್ಟು ಸೆಕ್ಷನ್ಸ್ ಹೌದು ಅದಕ್ಕೆ ನಾನು ನಮ್ದು ಕೂಡ ಅದೇ ಪ್ರಶ್ನೆ ಇದೆ ಸಡನ್ ಆಗಿ ಅವನು ಚೇಂಜ್ ಮಾಡೋದಕ್ಕೆ ಅದ್ರ ಹಿಂದೆ ಯಾರಿದ್ದಾರೆ ಯಾರು ಸ್ವಚ್ಛ ರೂಪಿಸಿದ್ದಾರೆ ಅಲ್ಲ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಹೇಗೆ ಅವನು ಬೇರೆ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಿದ್ದಿಲ್ಲ ಅವನು ಈಗ ಮೂರ್ನಾಲ್ಕು ದಿನ ಆಯ್ತು ಪೊಲೀಸ್ ಕಸ್ಟಡಿಗೆ ಬಂದು ಇಲ್ಲ ಸರ್ ಅವರು ಮಹೇಶ್ ಶೆಟ್ಟಿ ಮನೆಯಿಂದ ಮೂರವಾಗಿ ಬಂದಿರುವಂತದ್ದು ಪೊಲೀಸ್ ಕಸ್ಟಡಿಗೆ ಆಮೇಲೆ ಇಲ್ಲಿ ಹೋಗಿರ್ಬೋದು ನೀವು ಯಾರು ಅಲ್ಲ ಅದಕ್ಕೆ ಅದನ್ನ ತನಿಖೆ ಆಗ್ಬೇಕಲ್ಲ ಸರ್ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ ಎಸ್ಐ ಟಿ ಅವರಾಗ್ಲಿ ಅಥವಾ ಸಂಬಂಧಪಟ್ಟಂತ ಅಧಿಕಾರಿಗಳು ತನಿಖೆ ಮಾಡ್ಬೇಕಾದ್ರೆ ಸಂಶಯ ಬರ್ತಾ ಇದೆ ಅಂತೆ ಕಂತೆ ಹೌದು ಬಹುದಕ್ಕೆ ನಾನು ಉತ್ತರ ಕೊಡೋದು ಅನ್ನೋದೊಂದು ಯೋಚನೆ ಹೇಳಿದ್ರೆ ನೀವು ಪ್ರಸಾರ ಮಾಡ್ತೀರಿ ಅಂತ ಹೇಳ್ತೀರಿ ಅದನ್ನ ಮಾತಾಡೋದಿಲ್ಲ ಈಗ ಚಿನ್ನಯ ಕುಟುಂಬಸ್ಥರು ಹೇಳೋದು ನೀವೆಲ್ಲ ಅವಳಿಗೆ ಹಣ ಕೊಟ್ಟು ಆತರ ಹೇಳಿಕೆಯನ್ನು ಕೊಡ್ಸಿದೀರಿ ಅಂತ ಹೇಳಿ ಇದಕ್ಕೆ ಸರ್ ಹಣ ಕೊಟ್ಟು ಮಾಡಿದ್ದಂತ ಹೇಳಿದ್ರೆ ನೋಡಿ ಅದು ಎಲ್ಲಾದ್ರೂ ಒಂದ್ ಕಡೆ ರಿಫ್ಲೆಕ್ಟ್ ಆಗ್ಬೇಕಲ್ಲ ಅದು ರಿಫ್ಲೆಕ್ಟ್ ಆಗಬೇಕಲ್ಲ ನಾನು ಕೂಡ ಪೂರ್ತಿಯಾಗಿ ನನ್ನ ಅಕೌಂಟ್ ಓಪನ್ ಎಲ್ಲಾನು ಕೂಡ ನಂದು ಓಪನ್ ಆಗಿನೇ ಇದೆ ನಂದಾಗಲಿ ಇತ್ತು ಇನ್ಯಾರ್ದು ಆಗಲಿ ವಿಯಲ್ಲಿ ಬರ್ತಾ ಇದೆ ಎರಡು ಲಕ್ಷ ಅಂತ ಎರಡು ಸರ್ ಎರಡು ಲಕ್ಷ ಏನು ಎರಡು ಕೋಟಿ ಮುಂಚೆ ನಮ್ಮ ಮೇಲೆ ಮಾಡಿದ ಆರೋಪ ಏನು ಕೋಟ್ಯಾಂತರ ರೂಪಾಯಿ ಬಂತು ದುಬೈಯಿಂದ ಕ್ರಿಶ್ಚಿಯನ್ ದೇಶದಿಂದ ಬಂತು ಕೋಟ್ಯಾಂತರ ರೂಪಾಯಿ ಬಂತ ಹೇಳಿದ್ರೆ ಎರಡು ಲಕ್ಷ ರೂಪಾಯಿ ಏನು ಸರ್ ಅದ್ರ ಮುಂದೆ ಸೊ ದಯವಿಟ್ಟು ಅದನ್ನು ಇದು ಮಾಡಕ್ ಹೋಗಬೇಡಿ ಇಂಥಲ್ಲಿ ಸಾಕಷ್ಟು ಜನ ಸತ್ತು ಹೋಗಿದ್ದಾರೆ ಅದರ ದಾಖಲೆಗಳು ಇದೆ ಆ ನಂತರ ಅದರಲ್ಲಿ ಅವ್ಯವಹಾರ ನಡೆದಿದೆ ಅವ್ಯವಹಾರ ಅಂತ ಹೇಳಿದ್ರೆ ಆ ಫೋರ್ಜರಿ ನಡೆದಿದೆ ಅಗಳ ತಾವು ಕೇಳಿದಾರಲ್ಲ ಫೋರ್ಜರಿ ನಡೆದಿದೆ ಯಾರದೋ ಸೈ ಯಾರದೋ ಮಾಡಿ ಹಣವನ್ನು ಹಾಕಿದ್ದಾರೆ ಅದರ ದಾಖಲೆಗಳನ್ನು ಕೂಡ ನಾನು ಇವತ್ತು ಒಂದಿಷ್ಟು ಹಂತದಲ್ಲಿ ಗಮನಕ್ಕೆ ತಗೊಂಡು ಬಂದ ಈ ಸತ್ತಂತಹ ಆ ಹೆಣ್ಮಕ್ಳಿದಾರಲ್ಲ ಮೋಸ್ಟ್ಲಿ ಆ ಬಿಜೆಪಿ ಅಂದ್ರೆ ಆ ಬಿಜೆಪಿ ನಾಯಕರ ಕ್ಷೇತ್ರದವರೇ ಒಂದು ವೋಟರ್ಸ್ ಇರ್ತಾರೆ ಅದಕ್ಕೆ ಅವರು ಅವರು ಉತ್ತರ ಕೊಡಬೇಕು ಅವ್ರು ಮಾಡೋ ಕೆಲಸ ನಾವು ಮಾಡ್ತಾ ಇದ್ದೀವಿ ಇಲ್ಲಿ ಹದಿನೈದು ವರ್ಷದ ಒಂದು ಹುಡುಗಿ ಬೆಳಗ್ಗೆ ಸಾಯ್ತಾಳೆ ಆ ನಂತರ ಅಟ್ ದ ಸೇಮ್ ಟೈಮ್ ನಲವತ್ತು ವರ್ಷದ ಒಬ್ಬ ಈ ಪುರುಷನ ದೇಹ ಒಂದೇ ದಿನ ಒಂದೇ ಅರ್ಜಿಯಲ್ಲಿ ವಿಲೇವಾರಿ ಮಾಡ್ತಾರೆ ಅಂದ್ರೆ ಅಪ್ಪ ಮಗಳ ತಾನೆ ಅಪ್ಪ ಮಗಳದು ಅಪ್ಪಂದು ಅಸಹಜ ಸಾವು ಮಗಳದು ಕೊಲೆ ಯಾವ ತನಿಖೆನೂ ಆಗಲ್ಲ ಇದು ದೇವಸ್ಥಾನಕ್ಕೆ ಅಪಚಾರನ ಅವರು ಸಾವಿರ ಹೇಳಿ ಅದಕ್ಕೆ ನಾನು ಪ್ರಾರಂಭದಲ್ಲಿ ಬಂದು ಏನ್ ಹೇಳಿದೆ ಶೇಖಂದ್ ಯಾವ ಶೇಕು ಯಾವ ಮುಲ್ಲ ಯಾವ ಪಾದ್ರಿ ಎಷ್ಟು ದುಡ್ಡು ಕೊಟ್ಟ ಅಂತ ಕೇಳಿದ್ರು ಅಂತ ಹೇಳಿದೆ ನಾನು ಸರ್ ಒಂದು ಪ್ರಶ್ನೆ ಪ್ರತಿಯೊಂದು ನೀವು ಒಂದು ಮಾತು ಹೇಳ್ತೀನಿ ನನ್ನ ಹತ್ರ ಸಾಕ್ಷ್ಯ ಮೊಬೈಲ್ ಅಲ್ಲೇ ಸಾಕ್ಷೆ ನಿಮ್ಮ ಮೊಬೈಲ್ ಇವತ್ತು ಕೊಟ್ಟಿರೋ ಎಲ್ಲವೂ ಕೂಡ ಈಗಲೂ ಅಷ್ಟೇ ಇವತ್ತು ಇಷ್ಟೇ ಅಲ್ಲ ಈ ಹಿಂದೆನೂ ಕೂಡ ನಾವು ಏನು ಅದ್ರ ಬಗ್ಗೆ ನಾವು ಯಾರ್ಯಾರಿಗೆ ಕೊಡಬೇಕು ಕೊಟ್ಟಾಗಿದೆ ಸರ್ ನಿಮ್ಮ ಏನಾದ್ರು ಸಾಕ್ಷ್ಯ ಇಲ್ಲ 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 ಅದನ್ನ ನೋಡಿ ನಾನು ಈಗಲೇ ಈಗ ಮೀಡಿಯಾ ಮುಂದೆ ನೋಡಿ ಒಂದು ಇದನ್ನ ಏನಂತಾರೆ ಅದಕ್ಕೆ ಕಾನ್ಫಿಡೆನ್ಷಿಯಲಿಟಿ ಅಂತಾರೆ ಕಾನ್ಫಿಡೆನ್ಷಿಯಲ್ ಆಗಿನೇನೆ ಕೊಡಬೇಕಾಗತ್ತೆ ಇಬ್ರು ಅಥವಾ ಅದಕ್ಕಿಂತ ಹೆಚ್ಚಿನ ಜನಕ್ಕೆ ಅದು ಕಾನ್ಫಿಡೆನ್ಷಿಯಲ್ ಅನ್ಸ್ಕೊಳ್ಳಲ್ಲ ತುಂಬಾ ಸೆನ್ಸಿಟಿವ್ ಕೇಸಿಗೆ ರಿಲೇಟೆಡ್ ಇದು ನೀವ್ ಹೇಳಿರೋದಕ್ಕೆ ಸಮಾವೇಶದಲ್ಲಿ ಬಟ್ ನಾನು ಹೇಳಿಲ್ಲ ಹೌದು ಖಂಡಿತ ಇದೆ ಕೊಟ್ಟು ಆಗಿದೆ ಅದರ ಪರಿಣಾಮವಾಗಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ ಸರ್ ಈಗ ಚಿನ್ನಯ್ಯನಿಗೆ ಹೇಳಿರುವಂತ ಹೇಳಿಕೆ ಹಿನ್ನೆಲೆಯಲ್ಲಿ ತಿಮರೋಡಿ ಅವರ ಮನೆಗೆಲ್ಲ ಹೋಗಿ ಶೋಧ ಕಾರ್ಯ ಎಲ್ಲ ಆಗಿದೆ ಹಾಗಾಗಿ ಏನಾದ್ರೂ ನಿಮ್ಗೆ ಏನಾದ್ರು ನೋಟಿಸ್ ಕೊಟ್ಟಿದ್ದಾರೆ ಅದಕ್ಕೆ ವಿಚಾರಣೆಗೆ ಬರಬೇಕು ಇಲ್ಲ ಆ ವಿಚಾರಣೆಗೆ ನಮ್ಗೆ ನಿಮ್ಗಾಗ್ಲಿ ಇಲ್ಲ ಸರಿ ಹೌದು ಹೌದು ಏನೇ ಆಮೇಲೆ ಇನ್ನೂ ಕೂಡ ಕರೆದ್ರ ಬರ್ತೀವಿ ನಾವು ಇನ್ನು ಒಂದು ಹತ್ತು ತಾರೀ ನಾವು ಹೇಳಿದಿವಿ ಇನ್ನೂ ನೆಕ್ಸ್ಟ್ ಕರೆದ್ರ ಕೂಡ ನಾವು ಬರ್ತೀವಿ ಆದ್ರೆ ಈ ತನಿಖೆ ಇಷ್ಟಕ್ಕಿನೇ ಯಾರ್ದೋ ಒಂದು ಸಂಚಿನ ಭಾಗವಾಗಿ ನಿಲ್ಲಬಾರದು ಇಷ್ಟೇ ಅದರದೇ ರಿಸಲ್ಟ್ ಬರ್ತಾ ಇದೆಯಲ್ಲ ಸರ್ ಸಾಮೂಹಿಕ ಈಗ ಲಾಜ್ ಅಲ್ಲಿ ಸತ್ತವರದ್ದು ಪೂರ್ತಿಯಾಗಿ ಈ ಪಂಚಾಯತಿ ಕೊಟ್ಟಂತ ದಾಖಲೆ ಏನಿದೆ ಇದೆಯಲ್ಲ ಸತ್ತಿದ್ದು ಜೋಡಿ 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 ಸತ್ತಿದ್ದಾರೆ ಜೋಡಿ ಜೋಡಿ ಸತ್ತಿದ್ದಾರೆ ದಯವಿಟ್ಟು ಹೋದ್ರೂ ಪ್ರಸಾರ ಮಾಡಿ ಸರ್ ಜೋಡಿ ಜೋಡಿ ಸತ್ತಿದ್ದು ಹುಡುಗ ಆಮೇಲೆ ಎಷ್ಟು ಐವತ್ತು ವರ್ಷ ಮೂವತ್ತು ವರ್ಷದ ಪುರುಷ ಇಪ್ಪತ್ತು ವರ್ಷದ ಮಹಿಳೆ ಜೋಡಿ ಜೋಡಿ ಅದನ್ನೆಲ್ಲ ತೋರಿಸಿದೀವಿ ಹೌದು ಸಾಮೂಹಿಕ ಮದುವೆ ಅಲ್ಲ ಅದು ಸಾಮೂಹಿಕ ಮದುವೆ ಅಲ್ಲ ಅಭಿಮಾನದಿಂದ ದೇವ್ರ ಮೇಲೆ ಇರೋ ಭಕ್ತಿ ಇಂಥರ ಆಗಿದೆ ಯಾವಾಗ ಸರ್ ಅದ್ರ ಕಟ್ಟು ಪೇಸ್ಟ್ ಎಡಿಟ್ ಮಾಡಿದ್ರೆ ನಾವ್ ಏನ್ ಮಾಡೋಣ ಮೊನ್ನೆ ಮಾ ಅದೇ ಹೇಳಿದ್ರಲ್ಲ ಏನು ವಿಧಾನಸೌಧದಲ್ಲಿ ಏನು ಸುರೇಶ್ ಕುಮಾರ್ ಅವರು ಅದನ್ನ ಹೇಳ್ತಾ ಇದೀರಾ ನೀವು ಸುರೇಶ್ ಕುಮಾರ್ ಅವರು ಆರ್ ಅಶೋಕ್ ಅವರು ಎರಡು ವರ್ಷದಿಂದ ಯಾರವರು ಇಲ್ಲಿ ಮಾನ್ಯ ಶಾಸಕರು ಹೇಳಿದ್ದನ್ನ ಕಟ್ಟು ಪೇಸ್ಟ್ ಮಾಡಿದ್ರು ಇದೇ ಕಟ್ಟು ಪೇಸ್ಟ್ ಎಡಿಟ್ ನಾವು ಉತ್ತರ ಕೊಡಕ್ಕಾಗ್